Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳು ಮತ್ತು ಎಂಟನೆಯ ವಾಕ್ಯಗಳು. ಯಾರ ಅಪರಾಧಗಳು ಪರಿಹಾರವಾಗಿವೆಯೋ, ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿವೆಯೋ ಅವರೇ ಧನ್ಯರು. ಕರ್ತನು ಯಾವನ ಪಾಪವನ್ನು ಲೆಕ್ಕಕ್ಕೆ ತರುವುದಿಲ್ಲವೋ ಆ ಮನುಷ್ಯನೇ ಧನ್ಯನು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಂಬಿಕೆಯ ಮೂಲಕವಾಗಿ ನೀತಿವಂತರಾಗಿರುವುದರ ವಿಷಯವಾಗಿ ತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸುಕ್ರಿಸ್ತನ ಮೇಲೆ ನಂಬಿಕೆಯನ್ನ ಇಡುವುದರ ಮೂಲಕವಾಗಿ ಆತನನ್ನು ಹೃದಯದಲ್ಲಿ ಸ್ವೀಕರಿಸಿಕೊಂಡು ಆತನ ರಕ್ತದಿಂದ ತೊಳೆಯಲ್ಪಟ್ಟಂತ ಅನುಭವವನ್ನು ಹೊಂದುವುದರ ಮೂಲಕವಾಗಿ ನಮ್ಮ ಜೀವಿತ ಯಾವ ರೀತಿಯಾಗಿ ಬದಲಾಗುತ್ತದೆ ಎಂಬುದನ್ನು ತಿಳಿಸಿ, ಯಾರ ಅಪರಾಧಗಳು ಪರಿಹಾರವಾಗಿವೆಯೋ, ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿವೆಯೋ ಅವರೇ ಧನ್ಯರು. ಕರ್ತನು ಯಾವನ ಪಾಪವನ್ನು ಲೆಕ್ಕಕ್ಕೆ ತರುವುದಿಲ್ಲವೋ ಆ ಮನುಷ್ಯನೇ ಧನ್ಯನು ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವುದನ್ನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ನಾವು ಯೇಸು ಕ್ರಿಸ್ತನನ್ನು ಸ್ವೀಕರಿಸಿಕೊಳ್ಳುವಾಗ ಏನ್ ನಡೆಯುತ್ತದೆ? ನಾವು ಆತನಿಗೆ ಅವಕಾಶ ಕೊಡುವಾಗ ಆತ ನಮ್ಮ ಜೀವಿತವನ್ನ ಪೂರ್ಣವಾಗಿ ಶುದ್ಧೀಕರಿಸಿ ತನ್ನ ರಕ್ತದಿಂದ ತೊಳೆದು ಪರಿಶುದ್ಧ ಮಾಡುತ್ತಾನೆ. ಹಾಗೆ ನಾವು ಅದುವರೆಗೂ ಮಾಡಿದಂತ ಎಲ್ಲ ಪಾಪಗಳನ್ನು ಕೂಡ ಪರಿಹರಿಸಿ ಅದನ್ನು ಕಾಣದಂತೆ ಮಾಡಿ ಪೂರ್ವದಿಂದ ಪಶ್ಚಿಮ ಎಷ್ಟು ದೂರವೋ ಅಷ್ಟು ದೂರವಾಗಿ ನಮ್ಮಿಂದ ನಮ್ಮ ಪಾಪಗಳನ್ನ ಅಗಲಿಸಿಬಿಟ್ಟು ಅದನ್ನು ಆತನು ಕೂಡ ಲೆಕ್ಕಿಸದೆ ಅದರ ಕುರಿತಾಗಿ ಯೋಚಿಸದೆ ನಮ್ಮನ್ನು ಪೂರ್ಣವಾಗಿ ಪ್ರೀತಿಸುವುದಕ್ಕೆ ಮುಂದಾಗುವಂತ ದೇವರಾಗಿದ್ದಾರೆ. ಆ ರೀತಿಯಾಗಿ ಯಾರು ದೇವರ ಪ್ರೀತಿಗೆ ಬಾಧ್ಯರಾಗುತ್ತಾರೋ ಅವರು ನಿಜಕ್ಕೂ ಕೂಡ ಲೋಕದಲ್ಲಿರುವಂತಹ ಎಲ್ಲರಿಗಿಂತ ಬಹಳ ಧನ್ಯರು ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದಾಗಿದೆ. ಈ ದಿವಸ ನಿಮಗೆ ಈ ಬಾಧ್ಯತೆ, ಈ ಒಂದು ಧನ್ಯತೆ, ಈ ಒಂದು ಸೌಭಾಗ್ಯ ಸಿಕ್ಕಿದೆಯಾ ಎಂಬುದನ್ನ ಯೋಚಿಸಿ ನೋಡಿರಿ. ಒಂದು ವೇಳೆ ಇನ್ನೂ ಕೂಡ ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬಂತ ನಿಶ್ಚಯ ನಿಮಗೆ ಇಲ್ಲದೆ ಹೋದರೆ, ದೇವರು ನಿಮ್ಮ ಅಪರಾಧಗಳನ್ನೆಲ್ಲ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅದನ್ನ ದೂರ ಮಾಡಿದ್ದಾರೆ ಎಂಬಂತ ಒಂದು ದೃಢತೆ ನಿಮಗೆ ಇಲ್ಲದೆ ಹೋದರೆ, ಈ ದಿವಸ ದೇವರ ಮುಂದೆ ಸಮರ್ಪಿಸಿ, ಯೇಸುವೆ ನಿಮ್ಮ ರಕ್ತದಿಂದ ನನ್ನ ಪೂರ್ಣವಾಗಿ ತೊಳೆದು ಶುದ್ಧೀಕರಿಸಿ ನನ್ನ ಪಾಪಗಳನ್ನ, ನನ್ನ ಅಪರಾಧಗಳನ್ನ ನಿಮ್ಮಿಂದ ನೀಗಿಸಿ ಬಿಡಿ, ನಿಮ್ಮ ವಿಶೇಷವಾದಂಥ ಬಲದಿಂದ ನನ್ನ ಜೀವಿತವನ್ನ ನೂತನಪಡಿಸಿ ಆಶೀರ್ವದಿಸಿ ಎಂಬುದಾಗಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ಈ ಒಂದು ವಿಶೇಷವಾದ ಧನ್ಯತೆಯನ್ನ, ಈ ವಿಶೇಷವಾದಂಥ ಸೌಭಾಗ್ಯವನ್ನ ದೇವರು ನಿಮ್ಮ ಜೀವಿತದಲ್ಲಿ ಉಂಟು ಮಾಡಲಿದ್ದಾರೆ. ನಿಮ್ಮ ಹೃದಯದಲ್ಲಿರುವಂತಹ ಭಾರಗಳು, ಕಹಿತನಗಳು, ಎಲ್ಲ ವೇದನೆಗಳು ಕೂಡ ನೀಗಿ ವಿಶೇಷವಾದಂಥ ದೈವಿಕ ಸಮಾಧಾನ, ನೆಮ್ಮದಿ, ಒಂದು ಮನಃಶಾಂತಿ ಉಂಟಾಗುತ್ತದೆ. ನಂತರ ದೇವರು ಕೊಡುವಂತ ಪ್ರತಿಯೊಂದು ಆಶೀರ್ವಾದಗಳನ್ನು ಕೂಡ ಒಂದೊಂದಾಗಿ ಅನುಭವಿಸುತ್ತಾ ಹೋಗುತ್ತೀರಾ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನನ್ನ ಸ್ವೀಕರಿಸಿಕೊಳ್ಳುವಂಥವರು ಈ ಲೋಕದಲ್ಲಿರುವಂತಹ ಎಲ್ಲರಿಗಿಂತ ಬಹಳ ಧನ್ಯರು. ಕಾರಣ ಅವರ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬಂತ ನಿಶ್ಚಯವನ್ನ, ಸಮಾಧಾನವನ್ನು ಅವರು ಹೊಂದುತ್ತಾರೆ ಎಂಬುದನ್ನ ತಿಳಿದು ಆ ಒಂದು ಸೌಭಾಗ್ಯವನ್ನ ಪಡೆದಿರುವುದಕ್ಕಾಗಿ ದೇವರನ್ನ ಸ್ತುತಿಸುತ್ತಾ, ಒಂದು ವೇಳೆ ಪಡೆದಿಲ್ಲದೇ ಇದ್ದರೆ ಈ ದಿವಸ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಮ್ಮ ಅಪರಾಧಗಳು, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿರುವುದಾದರೆ ಅಪ್ಪ, ನಾವು ಈ ಲೋಕದಲ್ಲಿ ಬಹಳ ಧನ್ಯರು. ನೀವು ನಮ್ಮ ಪಾಪಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಹೋದರೆ ನಮ್ಮಷ್ಟು ಧನ್ಯರು, ನಮ್ಮಷ್ಟು ಭಾಗ್ಯವಂತರು ಬೇರೆ ಯಾರು ಕೂಡ ಇಲ್ಲ. ಅದನ್ನು ಅರಿತು ಕರ್ತನೆ, ಈ ದಿವಸ ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇವೆ. ಯೇಸು ಕ್ರಿಸ್ತನ ಶಿಲುಬೆಯ ಮೇಲೆ, ಆತನು ಸುರಿಸಿದಂಥ ರಕ್ತದ ಮೇಲೆ, ಆತನ ಮರಣದ ಮೇಲೆ, ಪುನರುತ್ಥಾನದ ಮೇಲೆ ನಂಬಿಕೆಯನ್ನ ಇಟ್ಟು ಕರ್ತನಿನ ಕರಗಳಲ್ಲಿ ಸಮರ್ಪಿಸ್ತಾ ಇರುವಂತಹ ಪ್ರತಿಯೊಂದು ಜೀವಿತಗಳು ಈ ದಿವಸ ಅಪ್ಪ ಮಾರ್ಪಡಲಿ. ಪಾಪದ ಸ್ವಭಾವಗಳು, ಪಾಪದ ಹಿಡಿತಗಳು ಜೀವಿತವನ್ನ ಬಿಟ್ಟು ಹೋಗಲಿ. ಈ ಸಮಯದಲ್ಲೇ ಪರಿಶುದ್ಧವಾದಂಥ ಯೇಸುವಿನ ರಕ್ತ ಅವರ ಹೃದಯಗಳನ್ನು ತೊಳೆದು ಶುದ್ಧೀಕರಿಸಲಿ. ದೇವರಿಗೆ ಮಕ್ಕಳಾಗುವಂತ ಸೌಭಾಗ್ಯ ಅವರಿಗೆ ಉಂಟಾಗಲಿ. ಅಪ್ಪ ಸ್ತೋತ್ರರಾಜ, ಬಲಪಡಿಸು ಕರ್ತನೆ, ಆಶೀರ್ವದಿಸು ಅಪ್ಪ ಸ್ತೋತ್ರರಾಜ, ತಡೆಗಳನ್ನು ನೀಗಿಸು ಎಲ್ಲ ಅಪ್ಪ ಸ್ತೋತ್ರರಾಜ ಶೂನ್ಯತೆಗಳನ್ನು ಬದಲಾಯಿಸಿ ವಿಶೇಷವಾಗಿ ಆಶೀರ್ವದಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಕ್ಕಳನ್ನ ಅಪ್ಪ ವಿಶೇಷ ಸೌಭಾಗ್ಯದಿಂದ ತೃಪ್ತಿಪಡಿಸು ಕರ್ತನೆ. ಇಹಲೋಕದಲ್ಲೂ ಪರಲೋಕದಲ್ಲೂ ಅವರಿಗೋಸ್ಕರ ನೀನು ಇಟ್ಟಿರುವಂತಹ ಸಕಲ ಮೇಲುಗಳು, ಆಶೀರ್ವಾದಗಳು ಜೀವಿತಗಳಲ್ಲಿ ಪೂರ್ಣವಾಗಿ ಉಂಟಾಗಲಿ. ನಿನ್ನ ನಾಮಕ್ಕೆ ಶ್ರೇಷ್ಠವಾದಂಥ ಮಹಿಮೆ ಸಲ್ಲಲಿ. ಇಷ್ಟಾರ್ಥಗಳನ್ನು ನೆರವೇರಿಸುವಂಥ ದೇವರು ನಿನಗೆ ಸ್ತೋತ್ರಗಳನ್ನು ಸಲ್ಲಿಸಿ ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಳ ಮಾನವನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.